ಎಲ್ರಿಗೂ ನಮಸ್ಕಾರ. SPARDHA SUMA ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು Psychology ಯ ಅರ್ಥ ಹಾಗೆ ಅದು ಬೆಳೆದು ಬಂದ ದಾರಿ ಇದ್ರ ಬಗ್ಗೆ ನಾವು ನೋಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ Psychology ಯ ಶಾಖೆಗಳು, branches of psychology ಇದ್ರ ಬಗ್ಗೆ ನೋಡೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮನೋವಿಜ್ಞಾನ ಅನ್ನೋದು ಇವತ್ತು ಎಷ್ಟರ ಮಟ್ಟಿಗೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದು ಬಳಕೆ ಆಗ್ತಾ ಇದೆ. ಹಾಗೆ ಎಲ್ಲ ವಿಷಯದಲ್ಲೂ ಕೂಡ ತನ್ನ ಪ್ರಭಾವವನ್ನು ಬೀರ್ತಾ ಇದೆ. ಹಾಗಾದರೆ ಮನೋವಿಜ್ಞಾನದ ಶಾಖೆಗಳು ಯಾವುದೆಲ್ಲ ಅಂತ ನೋಡೋದಾದರೆ, ಫಸ್ಟ್ ಒನ್ ಸಾಮಾನ್ಯ ಮನೋವಿಜ್ಞಾನ, General Psychology ಅಂತ ಹೇಳ್ತೀವಿ. ಸೊ ಈ General Psychology ಅನ್ನೋದು ಯಾವ ವಿಷಯಗಳನ್ನು ಕುರಿತಾಗಿ ಅಧ್ಯಯನ ಮಾಡುತ್ತೆ ಅಂದರೆ, ಇದು ಮಾನವನ ವರ್ತನೆಗೆ ಸಂಬಂಧಪಟ್ಟ ಅಂತ ಹೇಳಿದ್ರೆ ಮಾನವನ ಸಹಜ ಕ್ರಿಯೆಗಳಾದ ಅವಧಾನ, ಏಕಾಗ್ರತೆ ಅಂತ ಏನು ಹೇಳ್ತೀವಿ, ಹಾಗೆ ಅಭಿಪ್ರೇರಣೆ, ಮೋಟಿವೇಶನ್, ಗ್ರಹಿಕೆ, ಸಂವೇದನೆ, ಸೆನ್ಸೇಷನ್, ಹಾಗೆ ಪ್ರತ್ಯಕ್ಷ ಅನುಭವಗಳ ಬಗ್ಗೆ, ಬುದ್ಧಿಶಕ್ತಿ, ಇಂಟೆಲಿಜೆನ್ಸ್, ಸ್ಮೃತಿ, ವಿಸ್ಮೃತಿ, ಮೆಮೊರಿ ಆ್ಯಂಡ್ ಫರ್ಗೆಟಿಂಗ್, ಹಾಗೆ ಅಭಿಪ್ರೇರಣೆ, ಮೋಟಿವೇಶನ್ ಇವುಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತೆ. ಒಟ್ಟಾರೆ ಹೇಳೋದಾದರೆ ಮನುಷ್ಯನ ಮನಸ್ಸು ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು ಇದು ಅಧ್ಯಯನವನ್ನು ಮಾಡುತ್ತೆ. ಇದನ್ನೇ ನಾವು ಸಾಮಾನ್ಯ ಮನೋವಿಜ್ಞಾನ, General Psychology ಅಂತ ಹೇಳಿ ಕರಿತೀವಿ.
ಸೆಕೆಂಡ್ ಒನ್ ಅಪಸಾಮಾನ್ಯ ಮನೋವಿಜ್ಞಾನ, Abnormal psychology ಅಂತ ಹೇಳ್ತೀವಿ. ಸೊ Abnormal psychology ಅನ್ನೋದು ಸಾಮಾನ್ಯ ವರ್ತನೆಗೆ ಭಿನ್ನವಾಗಿರುವಂತಹ ವರ್ತನೆಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಅಪರಾಧಿಗಳ ಬಗ್ಗೆ, ಬಾಲಪರಾಧಿಗಳ ಬಗ್ಗೆ, ತುಂಬ ಭ್ರಮೆಯಲ್ಲಿ ಇರುವಂಥವ್ರ ಬಗ್ಗೆ, ಅಸಮರ್ಪಕ ಕಾರ್ಯನಿರ್ವಹಣೆ ಮಾಡೋರ ಬಗ್ಗೆ, ಅತಿಯಾದ ಭಯ ಹೊಂದಿರೋರು, ಹಾಗೆ ಮಾನಸಿಕ ರೋಗಿಗಳು, ನರರೋಗಿಗಳು, ಮದ್ಯ ವ್ಯಸನಕ್ಕೆ ಬಲಿಯಾದಂಥವರು. ಒಟ್ಟಾರೆಯಾಗಿ ಹೇಳೋದಾದರೆ ಮಾನಸಿಕವಾಗಿ ಭಿನ್ನವಾದ ವರ್ತನೆಯನ್ನು ತೋರುವವರ ಬಗ್ಗೆ ಇದು ಅಧ್ಯಯನ ಮಾಡಿ ಅದಕ್ಕೆ ಸೂಕ್ತ ಕಾರಣಗಳನ್ನು ತಿಳಿದುಕೊಳ್ಳುತ್ತೆ. ನಂತರ ಅದಕ್ಕೆ ಪರಿಹಾರಗಳನ್ನು ತಿಳಿಸೋದೇ ಅಪಸಾಮಾನ್ಯ ಮನೋವಿಜ್ಞಾನ, Abnormal psychology ಅಂತ ಹೇಳಿ ಕರಿತೀವಿ. ಮೂರನೇದು ವಿಭೇದಾತ್ಮಕ ಮನೋವಿಜ್ಞಾನ, ಡಿಫ್ರೆನ್ಷಿಯಲ್ psychology. ಈ ಡಿಫ್ರೆನ್ಷಿಯಲ್ psychology ಅನ್ನೋದು ವ್ಯಕ್ತಿ ಭಿನ್ನತೆಗಳ ಬಗ್ಗೆ ಅಧ್ಯಯನ ಮಾಡುತ್ತೆ. ವ್ಯಕ್ತಿ ಭಿನ್ನತೆಗಳು, ಅವುಗಳ ಸ್ವರೂಪ, ಅವುಗಳಿಗೆ ಕಾರಣಗಳೇನು, ಹಾಗೆ ವೈಯಕ್ತಿಕ ಭಿನ್ನತೆಗಳ ಕ್ಷೇತ್ರಗಳು ಯಾವೆಲ್ಲ ಬರುತ್ತೆ, ಮತ್ತು ವೈಯಕ್ತಿಕ ಭಿನ್ನತೆಗಳನ್ನು ನಿರ್ಧರಿಸುವ ಅಂಶಗಳನ್ನು ಕುರಿತು ಅಧ್ಯಯನ ಮಾಡೋದೇ ವಿಭೇದಾತ್ಮಕ ಮನೋವಿಜ್ಞಾನ, ಡಿಫ್ರೆನ್ಷಿಯಲ್ psychology.
ನಾಲ್ಕನೇದು ವಿಕಾಸಾತ್ಮಕ ಮನೋವಿಜ್ಞಾನ, ಡೆವಲಪ್ಮೆಂಟಲ್ Psychology. ಈ ಡೆವಲಪ್ಮೆಂಟಲ್ Psychology ಅನ್ನುವುದು ಮಾನವನ ಜೀವನದುದ್ದಕ್ಕೂ ಹೇಗೆ ಬೆಳವಣಿಗೆಯನ್ನು ಹೊಂದುತ್ತಾನೆ, ಸ್ವಾಭಾವಿಕವಾಗಿ ಆಗಿರ್ಬೋದು, ಶಾರೀರಿಕವಾಗಿ, ಮಾನಸಿಕವಾಗಿ, ಹಾಗೆ ಸಂವೇಗಾತ್ಮಕವಾಗಿ ಹೇಗೆ ಅಭಿವೃದ್ಧಿಯನ್ನು ಹೊಂದುತ್ತಾನೆ, ಬೆಳವಣಿಗೆಯನ್ನು ಕಾಣುತ್ತಾನೆ ಅನ್ನೋದನ್ನು ಅಧ್ಯಯನ ಮಾಡುತ್ತೆ. ಅಂದರೆ ಶೈಶವ ವ್ಯವಸ್ಥೆಯಲ್ಲಿರುವಂತಹ ಮಗುವಿನಿಂದ ಹಿಡಿದು ತಾರುಣ್ಯ ವ್ಯವಸ್ಥೆಯಲ್ಲಿರುವ ಮಕ್ಕಳ ಬಗ್ಗೆ, ವಯಸ್ಕರರ ಬಗ್ಗೆ, ಹಾಗೆ ವೃದ್ಧಾಪ್ಯದಲ್ಲಿರುವಂತಹ ವ್ಯಕ್ತಿಗಳ ಬಗ್ಗೆ ಅಧ್ಯಯನವನ್ನ ಮಾಡುತ್ತೆ. ಒಂದು ಮಗುವಿನ ಉತ್ತಮ ವಿಕಾಸ ತರೋದ್ರಲ್ಲಿ ಮನೆಯ ಪಾತ್ರ ಏನು, ಶಾಲೆಯ ಪಾತ್ರ ಏನು, ಸಮಾಜದ ಪಾತ್ರ ಏನು, ಇವುಗಳ ಬಗ್ಗೆ ಅಧ್ಯಯನ ಮಾಡೋದೇ ವಿಕಾಸಾತ್ಮಕ ಮನೋವಿಜ್ಞಾನ, ಡೆವಲಪ್ಮೆಂಟಲ್ Psychology ಅಂತ ಹೇಳಿ ಕರಿತೀವಿ. ಐದನೇದು ಪ್ರಯೋಗಾತ್ಮಕ ಮನೋವಿಜ್ಞಾನ, ಎಕ್ಸ್ಪೆರಿಮೆಂಟಲ್ Psychology ಅಂತ ಹೇಳ್ತೀವಿ. ಸೊ ಇದು ಎಕ್ಸ್ಪೆರಿಮೆಂಟಲ್ Psychology ಅನ್ನೋದು ಪ್ರಾಯೋಗಿಕ ಸನ್ನಿವೇಶದಲ್ಲಿ ಮನುಷ್ಯರ ಹಾಗೆ ಪ್ರಾಣಿಗಳ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡುತ್ತೆ. ಸೊ ಇದನ್ನು ನಾವು ಪ್ರಯೋಗಾತ್ಮಕ ಮನೋವಿಜ್ಞಾನ, ಎಕ್ಸ್ಪೆರಿಮೆಂಟಲ್ Psychology ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಸಾಮಾಜಿಕ ಮನೋವಿಜ್ಞಾನ, Social psychology. General psychology ಅನ್ನೋದು ಮಾನವನ ವರ್ತನೆಯನ್ನ ಸಾಮಾಜಿಕ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡುತ್ತೆ. ಅಂದ್ರೆ ಸಮಾಜದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧ ಹೇಗಿರುತ್ತೆ, ಗುಂಪು ಗುಂಪುಗಳ ನಡುವಿನ ಸಂಬಂಧ, ಹಾಗೆ ವ್ಯಕ್ತಿ ಗುಂಪುಗಳ ನಡುವಿನ ಸಂಬಂಧ, ಸ್ಪರ್ಧೆ, ಸಹಕಾರ ಮನೋಭಾವ, ವ್ಯಕ್ತಿಯ ಭಾವನೆಗಳು, ಅಭಿಪ್ರಾಯಗಳನ್ನು ಕುರಿತು ಅಧ್ಯಯನ ಮಾಡುತ್ತೆ. ಒಟ್ಟಾರೆ ಹೇಳೋದಾದ್ರೆ ಸಾಮಾಜಿಕ ಗುಂಪು, ಗುಂಪಿನ ವರ್ತನೆ, ವ್ಯಕ್ತಿಯ ಮೇಲೆ ಗುಂಪಿನ ಪ್ರಭಾವ ಇವುಗಳನ್ನು ಕುರಿತಾಗಿ ಅಧ್ಯಯನ ಮಾಡೋದೇ ಸಾಮಾಜಿಕ ಮನೋವಿಜ್ಞಾನ, General Psychology ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ತುಲನಾತ್ಮಕ ಮನೋವಿಜ್ಞಾನ, ಕಂಪ್ಯಾರಿಟಿವ್ Psychology. ಇದು ಸೂಕ್ಷ್ಮಾಣು ಜೀವಿಗಳಿಂದ ಹಿಡಿದು ಮಾನವನವರೆಗಿನ ವಿವಿಧ ಜೀವಿಗಳ ವರ್ತನೆಯನ್ನ ತುಲನಾತ್ಮಕವಾಗಿ ಅಧ್ಯಯನ ಮಾಡುವಂತಹ ಶಾಖೆಯಾಗಿದೆ. ಆದ್ರಿಂದ ಇದನ್ನು ನಾವು ಏನು ಕಂಪ್ಯಾರಿಟಿವ್ Psychology ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಶರೀರ ಕ್ರಿಯಾ ಮನೋವಿಜ್ಞಾನ, ಮೋಟಾರ್ Psychology. ಇದು ಜೀವಿಗಳ ಪ್ರಮುಖ ಶಾರೀರಿಕ ಕ್ರಿಯೆಗಳಿಂದ ಸಂವೇದನೆಗಳು, ಸೆನ್ಸೇಷನ್ಸ್, ಗ್ರಹಿಕೆಗಳು, ಪರ್ಸೆಪ್ಷನ್ಸ್, ಅಭಿಪ್ರಾಯ ಭಾವನೆಗಳು, ಎಮೋಷನ್ಸ್, ಹಾಗೆ ಕಲಿಕೆ, ಲರ್ನಿಂಗ್, ಈ ರೀತಿ ಮುಂತಾದ ಅಂಶಗಳನ್ನು ಕುರಿತಾದ ಅಧ್ಯಯನವಾಗಿದೆ. ಆದ್ರಿಂದ ಇದನ್ನು ನಾವು ಶರೀರ ಕ್ರಿಯಾ ಮನೋವಿಜ್ಞಾನ, ಮೋಟಾರ್ Psychology ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಅನ್ವಯಿಕ ಮನೋವಿಜ್ಞಾನ, ಅಪ್ಲೈಡ್ Psychology. ಇದು ಶುದ್ಧ ಮನೋವಿಜ್ಞಾನದ ವಿವಿಧ ಶಾಖೆಗಳ ಹಲವಾರು ಸಿದ್ಧಾಂತಗಳು, ತತ್ವಗಳು, ನಿಯಮಗಳನ್ನು ಮಾನವನ ಜೀವನದ ವಿವಿಧ ಕ್ಷೇತ್ರಗಳಿಗೆ ಈ ಶಾಖೆಯಲ್ಲಿ ಹಲವಾರು ಉಪಶಾಖೆಗಳನ್ನು ಕಾಣಬಹುದು. ಯಾವುದರಲ್ಲಿ? ಅನ್ವಯಿಕ ಮನೋವಿಜ್ಞಾನದಲ್ಲಿ.
ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ, Educational psychology. ಇದು ಶುದ್ಧ ಮನೋವಿಜ್ಞಾನದ ತತ್ವ ಸಿದ್ಧಾಂತಗಳನ್ನು ಏನ್ ಮಾಡುತ್ತೆ, ಶೈಕ್ಷಣಿಕ ಸನ್ನಿವೇಶಗಳಿಗೆ ಅನ್ವಯಿಸುವ ಕುರಿತು ಅಧ್ಯಯನ ಮಾಡುವಂತಹ ಶಾಖೆ ಇದಾಗಿದೆ. ಆದ್ರಿಂದ ಇದನ್ನು ನಾವು ಶೈಕ್ಷಣಿಕ ಮನೋವಿಜ್ಞಾನ, Educational psychology ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಚಿಕಿತ್ಸಾ ಮನೋವಿಜ್ಞಾನ, Clinical psychology. ಇದು ಶುದ್ಧ ಮನೋವಿಜ್ಞಾನದ ತತ್ವ ಸಿದ್ಧಾಂತಗಳನ್ನು ಶೈಕ್ಷಣಿಕ ಸನ್ನಿವೇಶಗಳಿಗೆ ಅನ್ವಯಿಸೋದ್ರ ಜೊತೆಗೆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಶಾಖೆ ಇದಾಗಿದೆ. ಆದ್ರಿಂದ ಇದನ್ನು ನಾವು ಚಿಕಿತ್ಸಾ ಮನೋವಿಜ್ಞಾನ, Clinical psychology ಅಂತ ಹೇಳಿ ಕರಿತೀವಿ. ಲಾಸ್ಟ್ ಒನ್ ಔದ್ಯೋಗಿಕ ಮನೋವಿಜ್ಞಾನ, ವೊಕೇಶನಲ್ psychology. ಇದು ಶುದ್ಧ ಮನೋವಿಜ್ಞಾನದ ತತ್ವ ಸಿದ್ಧಾಂತಗಳನ್ನು ವ್ಯಕ್ತಿಯ ಆಯ್ಕೆ ಹಾಗೆ ವೃತ್ತಿಗೆ ಸಂಬಂಧಿಸಿದಂತೆ ವ್ಯಕ್ತಿಗಳ ಆಯ್ಕೆ ಮತ್ತು ವೃತ್ತಿಪರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವಂಥದ್ದು ಹಾಗೆ ಮುಂತಾದ ಔದ್ಯೋಗಿಕ ಸನ್ನಿವೇಶಗಳಿಗೆ ಅನ್ವಯಿಸುವಂತಹ ಶಾಖೆ ಇದಾಗಿದೆ. ಆದ್ರಿಂದ ಇದನ್ನು ನಾವು ಔದ್ಯೋಗಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಇವುಗಳಲ್ಲಿ ನಮಗೆ ಬೇಕಾಗಿರುವಂಥದ್ದು ಶೈಕ್ಷಣಿಕ ಮನೋವಿಜ್ಞಾನ, Educational psychology. ಹಾಗಾದ್ರೆ ಮುಂದಿನ ತರಗತಿಯಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಹಾಗೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋವನ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು ಎಸ್ ಎಸ್ ಎಲ್ ಸಿ ಮಾಡೋದನ್ನ ಮರಿಬೇಡಿ. ಎಸ್ ಎಸ್ ಎಲ್ ಸಿ ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.